ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಪ್ರಾರ್ಥನೆಯನ್ನು ಮಾಡ್ತೇನೆ. ನಾನು ಸಹ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟೋದ್ರ ಬಗ್ಗೆ ವಿಶೇಷವಾದ ಆಸಕ್ತಿ ಇರುವಂತವನು. ಶಿವಮೊಗ್ಗ ಶಿಕಾರಿಪುರ ತಾಲೂಕಿನಲ್ಲಿ ಸುಮಾರು 12,000ಕ್ಕೂ ಹೆಚ್ಚು ಜನ ನರ್ಸಿಂಗ್ ಇರ್ಬೋದು, ಡಿಗ್ರಿ ಇರ್ಬೋದು, ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟೋದ್ರ ಮೂಲಕ ಆ ಭಾಗದ ಜನರಿಗೆ.
ಬೆಂಗಳೂರು ನಗರ ಜಿಲ್ಲಾ ಮಾಜಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಮರಿಸ್ವಾಮೀಜಿ ಅಣ್ಣನವರೇ ಹಾಗೂ ಶಿಕ್ಷಣ ಸಂಸ್ಥೆ ಪ್ರಾರಂಭವಾಗಿ 10 ವರ್ಷಗಳಾಯಿತು. ಇದು ನಾನು ಹುಟ್ಟಿನಿಂದ ನನ್ನ ಬಾಲ್ಯದಲ್ಲಿ ಅಷ್ಟಾಗಿ ವಿದ್ಯಾವಂತನಲ್ಲ ನಾನು. ನಾನು ಮೊದಲೇ ಹೇಳಿದಂಗೆ ನಾನು ಶಿಕ್ಷಣ ತಜ್ಞನಲ್ಲ, ಶಿಕ್ಷಣ ಪ್ರೇಮಿ ಅಂತ ಅವತ್ತಿಂದ ನಾನು ಹೇಳ್ತಾ ಇದ್ದೀನಿ. ನಾವು ನಮ್ಮ ಸಮಾಜಕ್ಕೆ ಕೊಡಬೇಕಾದ್ರೆ ಬಹುಮುಖ್ಯವಾದ ವಿದ್ಯಾದಾನ. ಬುದ್ಧಿಜೀವಿಗಳು ಹಿರಿಯರು ಹೇಳಿದಂಗೆ ಒಂದು ಶಿಕ್ಷಣ ಅತ್ಯಮೂಲ್ಯವಾದದ್ದು. ದುಡಿಮೆ ಮಾಡ್ಕೊಂತ ಹೋದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಆದ್ರೆ ನಮ್ಮ ಮನಸ್ಸಿಗೆ ಒಳೆದದ್ದು ನಮ್ಮ ಜೀವನದಲ್ಲಿ ಈ ಒಂದು ಸಮಾಜಕ್ಕೆ ನಮ್ಮದಾದಂತ ಒಂದು ಕೊಡುಗೆ ಇರಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಇಲ್ಲೇ ಪಕ್ಕದ ಹಳ್ಳಿಯಲ್ಲಿ ಚಿಕ್ಕಬದ್ರಮ್ಮ ಗ್ರಾಮದಲ್ಲಿ ಹುಟ್ಟು ಬೆಳೆದವನು. ಆದ್ರೆ ಇಲ್ಲಿನ ಪರಿಸ್ಥಿತಿ, ಪರಿಸರ, ಈ ಬಯಲು ಪ್ರದೇಶ ಅತ್ಯಂತ ಹಿಂದುಳಿದಕ್ಕಂತ ಹಿಂದೆ ಜಿಲ್ಲೆ ಆಗಿತ್ತು. ಆದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಚಿತ್ರದುರ್ಗ ಎಲ್ಲ ಕಡೆ ಗುರುಸತರಾಗಿದೆ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಾಕಷ್ಟು ಹಿಂದುಳಿತಕ್ಕಂಥ ನಮ್ಮ ಪ್ರದೇಶ. ಇಲ್ಲಿನ ವಿದ್ಯಾರ್ಥಿಗಳು ಸಾಕಷ್ಟು ಮಧ್ಯಮದವರಿಗಿಂತ ಕೆಳಗೆ ತುಂಬಾ ಬಡತನದ ಮಟ್ಟದಲ್ಲಿದ್ದತಕ್ಕಂಥ ವಿದ್ಯಾರ್ಥಿಗಳು ಬೇರೆ ಇಲ್ಲಿ ಬಿಟ್ಟರೆ ಬೆಂಗಳೂರು, ಮೈಸೂರು, ದೂರ ದೂರ ಊರುಗಳಿಗೆ ಹೋಗಿ ಓದಂತ ಪರಿಸ್ಥಿತಿ, ಅಷ್ಟೊಂದು ಕಷ್ಟದ ಪರಿಸ್ಥಿತಿ ಇಲ್ಲಿನ ನಮ್ಮ ಗ್ರಾಮೀಣ ಜನತೆಗೆ, ಇಲ್ಲಿನ ವಾತಾವರಣ ಜನತೆಗೆ. ಅದನ್ನ ಈಗಾಗಲೇ ಇವರೆಲ್ಲ ಹೇಳಿದಂಗೆ ನಾನು ಬೆಂಗಳೂರಲ್ಲೇ ಮಾಡ್ಬೋದಾಗಿತ್ತು. ನಾನೊಂದು ಜೀವನೋಪಾಯಕ್ಕೆ ಬೆಂಗಳೂರಿಗೆ ಹೋಗಿದ್ದ ಮನುಷ್ಯ.
ಹಲವಾರು ವ್ಯವಹಾರ ವ್ಯಾಪಾರಗಳಲ್ಲಿ ಸಾಕಷ್ಟು ನಷ್ಟ, ಕಷ್ಟ ಸುಖ ಅನುಭವಿಸಿ ಒಂದು ನಿಲುವು ಮಟ್ಟಕ್ಕೆ ಒಂದು ಬಂದಾಗ, ಒಂದು ಜೀವನ ಮಟ್ಟ ಸುಧಾರಿಸ್ಕೊಂಡು ನನಗೂ ಒಂದು ದುಡಿಮೆ ಮಾರ್ಗ ಕಂಡಾಗ ನಾನು ಯೋಚಿಸಿದ ಒಂದೇ ಒಂದು ಯೋಚನೆ. ಇದನ್ನು ಮಾಡ್ಬೇಕಂತ ಹೊರಟಾಗ ಅಡಚಣೆಗಳು, ಸಾಕಷ್ಟು ಸವಾಲುಗಳು ಎದುರಾದವು.